ನಿಮ್ಮ ಮಕ್ಕಳು ನಿಮ್ಮನ್ನ ಮೀರಿಸಿ ಬೆಳಿಬೇಕು ಅಂತ ಎಷ್ಟ್ ಜನಕ್ಕೆ ಆಸೆ ಇದೆ? ಇದೆಯಾ ಇಲ್ವಾ? ಇದೆಯಾ? ಹಾಗಾದ್ರೆ ನಮ್ಮ ಹುಟ್ಟಿಸಿರುವಂತ ಭಗವಂತನಿಗೆ ನಮ್ಮನ್ನ ಮೀರಿ ಬೆಳೀಲಿ ಈ ಮಕ್ಕಳು ಅಂತ ಸೃಷ್ಟಿ ಮಾಡಿರ್ತಾರೋ ಇಲ್ಲ ಇವರು ಹಾಳಾಗ್ಲಿ ಅಂತ ಸೃಷ್ಟಿ ಮಾಡಿರ್ತಾರ? ನಾವೆಲ್ಲ ಗುರುಸ್ಥಾನದಲ್ಲಿದ್ದು ನಾವು ಯೋಚನೆ ಮಾಡ್ತಾ ಇರ್ತೀವಿ, ಇವನನ್ನ ತಯಾರು ಮಾಡ್ಬೋದಾ ನಾನು, ನನ್ನನ್ನು ಮೀರ್ಸ್ಬೇಕು ಇವನು, ಇವನಿಗೆ ಏನ್ ಮಾರ್ಗದರ್ಶನ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನಾವೆಲ್ಲ ಮನುಷ್ಯರು, ನಾವೇ ಹೀಗೆ ಯೋಚನೆ ಮಾಡ್ತೀವಿ. ತಂದೆ ಆದವ್ರು ಯೋಚನೆ ಮಾಡ್ತಾರೆ, ನನ್ನನ್ನು ಮೀರಿ ಇವನು ಸಂಪಾದನೆ ಮಾಡ್ಬೇಕು, ನನ್ನನ್ನು ಮೀರಿ ಇವನು ಬೆಳಿಬೇಕು ಅಂತ ಯೋಚನೆ ಮಾಡ್ತಾನೆ ಅಂತ ಆದ್ರೆ, ಭಗವಂತ ಸೃಷ್ಟಿ ಮಾಡಿರೋ ಭಗವಂತ ನನ್ನ ಮಕ್ಕಳು ನನ್ನನ್ನ ಮೀರುವಾಗ ಬೆಳೀಲಿ ಅಂತ ಯೋಚನೆ ಮಾಡಲ್ವಾ? ಹಾಗೆ ಮಾಡಿ ಕಳಿಸಿರ್ತಾನೆ. ಆದ್ರೆ ನಾವು ಹಣೆ ಬರಹ, ಜ್ಯೋತಿಷ್ಯ, ಶನಿ ಕಾಟ, ರಾಹುದೋಷ ಅನ್ಕೊಂಡು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದೀವಿ. ನಾನು ಇತ್ತೀಚೆಗೆ ಇದ್ರ ಬಗ್ಗೆ ತುಂಬಾ ಆಳವಾಗಿ ಹೋದಾಗ ಜ್ಯೋತಿಷ್ಯ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಜ್ಯೋತಿಷ್ಯ ಅಂದ್ರೆ ಅದೊಂದು ಸೈನ್ಸ್. ನವಗ್ರಹಗಳು, ಭೂಗೋಳ, ಖಗೋಳ ಎಲ್ಲವನ್ನು ಅಧ್ಯಯನ ಮಾಡುವಂತ ಅದ್ಭುತ ಸೈನ್ಸ್. ಅದರಿಂದ ಮನುಷ್ಯನ ಮೇಲೆ ಏನು ಪರಿಣಾಮ ಆಗ್ಬಹುದು ಅಂತ ತಿಳಿಸ್ಕೊಳ್ಳುವಂತ ಒಂದು ಅದ್ಭುತ ಸೈನ್ಸ್. ಅದನ್ನ ಇಲ್ಲ ಅಂತ ಹೇಳಲ್ಲ. ಆದ್ರೆ ನಮ್ಮ ದೇವಸ್ಥಾನಗಳಲ್ಲಿ ನವಗ್ರಹಗಳನ್ನು ಎಲ್ಲಿಡ್ತಾರೆ? ಯಾವುದೋ ಒಂದು ಮೂಲೆಯಲ್ಲಿ ಇಡ್ತಾರೆ, ಹೌದೋ ಇಲ್ವೋ? ಗರ್ಭಗುಡಿಲಿ ಇಟ್ಟಿದಾರ ನವಗ್ರಹನ? ಇಲ್ಲ, ಯಾವುದೋ ಮೂಲೆಯಲ್ಲಿ ಇಟ್ಟಿದ್ದಾರೆ. ಅದಕ್ಕೂ ಮೀರಿದ ಶಕ್ತಿ ಗರ್ಭಗುಡಿಲಿ ಬೇರೆ ಇದೆ. ನೀನ್ ಅದನ್ನ ನಂಬ್ಕೋ, ನವಗ್ರಹನ ಮೀರಿ ನಿನಗ್ ಬೇಕಾದನ್ನ ಸಾಧಿಸಬಹುದು. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ನನಗೆ ಈಗ ಶನಿ ಕಾಟ ನಡೀತಾ ಇದೆಯಂತೆ, ನಾನೇನು ಸಾಧನೆ ಮಾಡಕ್ಕಾಗಲ್ಲ. ನಾನೀಗ ಕೇತು ದೇಶ ನಡೀತಾ ಇದೆಯಂತೆ, ನನ್ನ ಹಣೆ ಬರ ಹೀಗೆ, ಈಗ ಸದ್ಯಕ್ಕೆ ನನ್ನ ಕೈಲಿ ಏನು ಮಾಡಕ್ಕಾಗಲ್ಲ. ನೀವು ಡಿಸೈಡ್ ಮಾಡಿದ್ರ ನೀವು ಅಲ್ಲೇ ಸ್ಟಾಪ್ ಆಗ್ತೀರಿ.